Hi friends, welcome to the S J vehicles world YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು. ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಈ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ. ಅದೇ ರೀತಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರ್ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
ಹಾಂ ಸರ್, ನಾವು S J vehicles ಅವ್ರ ಯೂಟ್ಯೂಬ್ ಚಾನಲಿಂದ ಮಾತಾಡೋದು ಸರ್.
ಹೇಳಿ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ವೆಹಿಕಲ್ ಕಳಿಸ್ಕೊಟ್ಟಿಲ್ಲ ಸರ್, ಯಾವ ವೆಹಿಕಲ್ ಅದು?
ಅದೇ ಸರ್, Mahindra Xylo.
ಯಾವ vehicle sir?
Mahindra Xylo.
Mahindra Xylo.
ಹಾಂ, ಸೆವೆನ್ Seater ಗಾಡಿ.
Owner sir? Owner sir, owner?
Owner fourth.
ನಾಲ್ಕನೇ ಓನರು, ತಗೊಳ್ಳೋರು ಐದನೇ.
ಹಾಂ ಹಾಂ ಈಗ ಮಾಡಿದರೆ ಐದನೇ ಓನರ್ ಆಗುತ್ತೆ.
ಹೌದಾ ಸರ್? ಹೌದಾ ಸರ್? ಮಾಡಲ್ ಏನಿದೆ ಸರ್ ಅದು?
Two thousand nine model, top model.
ಎರಡು ಸಾವಿರದ ಹತ್ತೊಂಬತ್ತು.
Power steering, two thousand nine.
ಅಂದರೆ ಎರಡು ಸಾವಿರದ ಒಂಬತ್ತಾ ಸರ್?
ಹಾಂ, ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು ಮಾಡಲು ಸರ್.
ಹಾಂ,
ಗಾಡಿ ಕಂಡೀಷನ್ ಯಾವ ಥರ ಇದೆ sir?
Good condition sir. Engine ಪರ್ಫೆಕ್ಟಾಗಿ ಎಲೆಕ್ಟ್ರಾನಿಕ್ ಸಿಟಿಲಿ ಸ್ಟೋರೂಮಲ್ಲಿ ಬಿಟ್ಟು ರೆಡಿ ಮಾಡಿದ್ದೀನಿ
Good condition. ಹೌದಾ sir? Tyre sir?
Sir.
Tyre ಯಾವ ಕಂಡೀಷನಲ್ಲಿ ಸರ್? ಏನು ಐವತ್ತು ಪರ್ಸೆಂಟ್ ಇದೆಯಾ?
ಟೈರ್ ಮುಂದೆ ಬಂದ್ಬಿಟ್ಟು ನೈಂಟಿ ಪರ್ಸೆಂಟ್ ಇದೆ, ಹಿಂದೆ ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಮುಂದಿನ ಎರಡು ನೈಂಟಿ ಪರ್ಸೆಂಟ್ ಇದ್ದಾವೆ, ಹಿಂದಿನ ಎರಡು ಐವತ್ತು ಪರ್ಸೆಂಟ್ ಇದ್ದಾವೆ.
ಹಾಂ, ಐವತ್ತು ಪರ್ಸೆಂಟ್ ಇದೆ ಸರ್.
ಸಿಸ್ಟಮ್ ಏನಾದರೂ ಇದೆಯಾ ಸರ್ ಗಾಡಿ ಒಳಗಡೆ, ಸೌಂಡ್ ಸಿಸ್ಟಮ್?
ಇಲ್ಲ, ಸಿಸ್ಟಮ್ ಇದೆ ಸರ್, ರಿವರ್ಸ್ ಕ್ಯಾಮ್ರಾ ಇದೆ, Power steering, power window.
ಹೌದಾ sir? ಹೌದಾ. Documents sir?
ಪಕ್ಕಾ ಇದೆ ಸರ್. ಎರಡು ಸಾವಿರದ ಮೂವತ್ತೊಂದು ಗಂಟ ಎಫ್ ಸಿ ಇದೆ.
ಹೌದಾ ಸರ್?
ಹಾಂ, ಇನ್ಸೂರೆನ್ಸ್ ಸದ್ಯ ಇವಾಗ ಎರಡು ದಿವಸ ಆಯಿತು ಸರ್ ಕಟ್ಟಾಗಿ, ತಿರ್ಗಾ ರಿನ್ಯೂ ಮಾಡಿಕೊಡ್ತೀನಿ ಬೇಕಂದರೆ.
ಈಗ ಇನ್ಸೂರೆನ್ಸ್ ಎರಡು ದಿನ ಆಯ್ತು ಲ್ಯಾಪ್ಸ್ ಆಗಿ.
ಹಾಂ, ಲ್ಯಾಪ್ಸ್ ಆಗಿ.
ಹೌದಾ ಸರ್? She loan ಏನಾದರೂ ಇದೆಯಾ ಸರ್ ಗಾಡಿ ಮೇಲೆ?
ಲೋನೆಲ್ಲ ಏನಿಲ್ಲ ಸರ್, ಒಂದು ರೂಪಾಯಿ case, no case, no finance.
ಹೌದಾ ಸರ್? ಕಿಲೋಮೀಟ್ರ್ ಏನಾಗಿದೆ ಸರ್ ಗಾಡಿದು?
ಕಿಲೋಮೀಟ್ರ್ ಈಗ ಈಗ ನೋಡಿಬಿಟ್ಟು ಸದ್ಯ ಒಂದು ಐದು ನಿಮಿಷ ನೋಡಿಬಿಟ್ಟು ಹೇಳ್ತೀನಿ ಇರಿ ಸರ್.
ಹೌದಾ?
ಗಾಡಿ ಓಡಿಸ್ತಾ ಇದ್ದೀನಿ. ಹಾಂ,
ಗಾಡಿ ಲೋನ್ ಇದೆಯಾ ಸರ್ ಗಾಡಿ ಮೇಲೆ?
ಒಂದು ಲಕ್ಷ ಮೇಲೆ ಓಡಿದೆ ಸರ್, ಒಂದು ಲಕ್ಷದ ಹತ್ತು ಸಾವಿರ ಚಿಲ್ಲರೆ ಓಡಿರ್ಬೋದು ಅಷ್ಟೇ.
ಹೌದಾ ಸರ್?
ಹಾಂ,
ಗಾಡಿ ಮೇಲೆ ಏನಾದರೂ ಲೋನ್ ಇದೆಯಾ sir?
No loan, no case.
ಹೌದಾ ಸರ್? ರೇ
ಗಾಡಿ ನಂಬರ್ ಹಾಕಿದ್ರೆ ಮೊಬೈಲ್ ಗೊತ್ತಾಗ್ಬಿಡುತ್ತೆ ಸರ್.
ರೇಟು ಸರ್, ಪ್ರೈಸ್ ಏನು ಹೇಳ್ತಾ ಇದ್ದೀರಾ?
ರೇಟಾ ಸರ್?
ಹಾಂ ಸರ್.
ನನಗೆ ಬಂದ್ಬಿಟ್ಟು ಎರಡು ಎಪ್ಪತ್ತು ಸಿಕ್ಕಿದರೆ ಸಾಕು ಸರ್, ಕೊಟ್ಬಿಡ್ತೀನಿ ಸರ್.
ಎರಡು ಲಕ್ಷ ಎಪ್ಪತ್ತು ಸಾವಿರ ಬಂದರೆ ಗಾಡಿ ಕೊಟ್ಬಿಡ್ತೀವಿ.
ಹಾಂ ಹಾಂ ಕೊಟ್ಬಿಡ್ತೀನಿ ಸರ್. ಹಾಂ, ಒಂದು ಎರಡು ಸಾವಿರ ಮುಂದೆ.
ಯಾವ ಊರು, ಯಾವ ಜಿಲ್ಲೆ sir?
Sir, Bengaluru electronic city.
Bengaluru electronic city.
ಹ್ಞೂ,
ಈಗ ಗಾಡಿ ನೋಡ್ಬೇಕಂದ್ರೆ ಎಲ್ಲಿ ಬರ್ಬೇಕು ಸರ್ ಕಸ್ಟಮರು?
ಬೆಂಗಳೂರು ಎಲೆಕ್ಟ್ರಾನ್ ಸಿಟಿಗೆ ಬರ್ಬೇಕು ಸರ್.
ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಗೆ ಬಂದರೆ ಗಾಡಿ ನೋಡ್ಬೋದು.
ಹಾಂ, ನೋಡ್ಬೋದು ಸರ್, ಮುಂದೆನೇ ನೋಡ್ಬೋದು, ಓಡಿಸಿ ನೋಡ್ಬೋದು, ಡ್ರೈವಿಂಗ್ ಬೇಕಾದ್ರೆ ಮಾಡಿ ನೋಡ್ಬೋದು.
ಹೌದಾ ಸರ್? ಗಾಡಿ ಏನಾದರೂ ರೀಪೇಂಟ್ ಆಗಿದೆಯಾ ಸರ್?
ಹ್ಞೂ, ಸರ್ ಅರ್ಥ ಆಗಿಲ್ಲ ಸಾರಿ.
ಗಾಡಿ ರೀಪೇಂಟ್ ಆಗಿದೆಯಾ ಸರ್?
ಇಲ್ಲ ಇಲ್ಲ ಇಲ್ಲ.
ಇಲ್ಲಲ್ಲ?
ಇಲ್ಲ.
ಇಂಜನ್ ಕಂಡೀಷನ್ ಹೇಗಿದೆ ಸರ್ ಅದು?
ಗುಡ್ ಕಂಡೀಷನ್ ಸರ್. ಇವಾಗ ಮೊನ್ನೆ ಮೊನ್ನೆ ಎಲೆಕ್ಟ್ರಾನಿಕ್ ಸಿಟಿ ಸ್ಟೋರೂಮಲ್ಲಿ ಬಿಟ್ಟು ರೆಡಿ ಮಾಡಿದ್ದೀನಿ.
ಹೌದಾ ಸರ್?
ಹಾಂ, ಫಿಲ್ಟ್ರು, ಆಯಿಲ್ ಚೇಂಜಿ, ಪಕ್ಕ ಇಂಜಿನ್ ಸರ್ವಿಸ್, ಫುಲ್ ಸರ್ವಿಸ್ ಮಾಡಿದ್ದೀನಿ.
ಹೌದಾ ಸರ್? ಸೀಟಿಂಗ್ ಏನಿದೆ ಸರ್ ಅದು?
ಹಾಂ,
ಸೆವೆನ್ ಪ್ಲಸ್ ಒನ್ನಾ ಯಾವ ಥರ ಇದೆ seating?
Seven seater.
Seven seater.
ಹಾಂ, ಡ್ರೈವರ್ ಇಲ್ಲ, ಡ್ರೈವರ್ ಡ್ರೈವರ್ ಸೇರಿ ಎಂಟು seat.
Seven plus one seat sir.
ಹಾಂ.
ಸೆವೆನ್ ಪ್ಲಸ್ ಒನ್ನು ಅಂದರೆ ಡ್ರೈವರ್ ಹಿಡಿದು ಎಂಟು ಸೀಟಿಂಗ್ ಗಾಡಿ.
ಹಾಂ, ಹತ್ತು ಜನ ಹೋಗ್ಬೋದು ಆರಾಮಾಗಿ.
ಹಾಂ ಹಾಂ.
ಆರ್ ಸಿ ಗಾಡಿಯಲ್ಲಿ ಇರೋದು ಸೆವೆನ್ ಪ್ಲಸ್ ಒನ್.
ಹೌದಾ ಸರ್?
ಹಾಂ.
ಓಕೆ ಸರ್, ಈಗ ಫೈನಲ್ ರೇಟ್ ಏನು ಅಂತ ಇದ್ದಾರೆ ಸರ್ ಅದರದ್ದು?
ಸರ್, ಒಂದು ಮೂರು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ಮೊನ್ನೆ ಮೊನ್ನೆ ಎಪ್ಪತ್ತು ಸಾವಿರ ಖರ್ಚು ಮಾಡಿದ್ದೀನಿ ಸರ್ ಇನ್ಸೂರೆನ್ಸಿಗೆ, ಎಫ್ ಸಿಗೆ ಎಲ್ಲ.
ಹೌದಾ ಸರ್?
ಹಾಂ.
ಓಕೆ ಸರ್, ನಮ್ಮ ಯೂಟ್ಯೂಬ್
ನನಗೇನು ಲಾಭ ಏನು ಬೇಡ ಸರ್, ನನಗೆ ಒಂದು ಅರ್ಜೆಂಟು. ನಮ್ಮ ತಂದೆ ಈಗ ಮೊನ್ನೆ ಮೊನ್ನೆ ಹಾಸ್ಪಿಟ್ಲಿಗೆ ಸೇರಿದ್ದೀನಿ.
ಹೌದಾ ಸರ್?
ಅದು ಸ್ವಲ್ಪ ಸುಧಾರ್ಸೋಕೆ ಕಾಸಿಲ್ಲ, ದುಡ್ಡಿಲ್ಲ ನನಗೆ.
ಓ ಓ
ನಾನು ಡ್ರೈವರೇ, ಕೆಲಸ ಬಿಟ್ಬಿಟ್ಟಿದ್ದೀನಿ.
ಹಾಂ ಸರ್.
ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಸರ್.
ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಸ್ಟಮರ್ ಬರ್ತಾರಲ್ಲ ಸರ್, ಆದಷ್ಟು ನೋಡಿ ನೆಗೋಷಿಯಬಲ್ ಮಾಡಿ ಕೊಡಿ sir.
ಹಾಂ, ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೀನಿ sir.
Okay sir, okay, thank you sir.
Okay, ಹ್ಞೂ, ಒಳ್ಳೆಯದು ಸರ್, ಒಳ್ಳೆಯದು.